ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಪ್ರೀತಿಯ Swathi Nagraj. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ನೆಕ್ಸ್ಟ್ ಯಾವುದೇ ವಿಡಿಯೋನ ಹಾಕಿದ್ರೂ ಸಹ ನಿಮಗೆ ಮೊದಲಿಗೆ ನೋಟಿಫಿಕೇಷನ್ ಬರುತ್ತೆ, ನೀವು ಮೊದಲಿಗೆ ವಿಡಿಯೋನ ನೋಡ್ಬೋದು. ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ನಮ್ಮೂರಲ್ಲಿ ಕಳಸ ಪ್ರತಿಷ್ಠಾಪನೆ ಹಾಗೆ ಹುಣ್ಣಿಮೆ ಪೂಜೆ ಎರಡೂ ಸಹ ನಾನು ವಿಡಿಯೋದಲ್ಲಿ ಹಾಕಿದ್ದೆ. ಹಾಗೆ ನೆಕ್ಸ್ಟ್ ಡೇ ನಾಟಕನೂ ಸಹ ಅರೇಂಜ್ ಮಾಡಿದರು. ನಾನು ಸಹ ನಾಟಕನ ನೋಡೋದಕ್ಕೋಸ್ಕರ ಸಂಜೆ ಟೈಮು ಮಕ್ಕಳಿಗೆ ನಾಟಕ ನೋಡ್ತಾ ಇರ್ಬೇಕಾದ್ರೆ ಏನಾದರೂ ಒಂದು ಸ್ನ್ಯಾಕ್ಸ್ ಐಟಮ್ಸ್ನ ತಿನ್ನಬೇಕು ಅಂತ ಅನಿಸುತ್ತೆ. ಹಾಗಾಗಿ ನಾನು ಮನೆಯಲ್ಲೇ ಏನಾದರೂ ಮಾಡೋಣ ಅಂತ ಹೇಳ್ಬಿಟ್ಟು ಆಲೂಗೆಡ್ಡೆದು ಚಿಪ್ಸ್ನ ಮಾಡ್ಕೋತಾ ಇದ್ದೀನಿ. ಎರಡು ರೀತಿಯಾಗಿ ನಾನಿಲ್ಲಿ ಚಿಪ್ಸ್ನ ಮಾಡ್ಕೋತಾ ಇದ್ದೀನಿ. ಒಂದು ಫ್ರೆಂಚ್ ಫ್ರೈಸ್ ರೀತಿಯಾಗಿ ನಾನು ಚಿಪ್ಸ್ನ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಮತ್ತು ನಾರ್ಮಲ್ ಚಿಪ್ಸ್ ಥರನೂ ಸಹ ಆಲೂಗೆಡ್ಡೆನ ಹೆಚ್ಕೊಂಡ್ಬಿಟ್ಟು ನಾನು ತೊಳೆದು ಬಿಟ್ಟು ಇಲ್ಲಿ ಒಂದು ಟವಲ್ ಸಹಾಯದಿಂದ ನೀಟಾಗಿ ಒರೆಸ್ಕೊಂಡು ಹಾರಾಕಿದ್ದೀನಿ. ಒಂದು 10 ನಿಮಿಷ ಅದು ಹಾರಲಿ ಅಂತ ಹೇಳ್ಬಿಟ್ಟು ಹಾಕಿದ್ದೀನಿ. ಹಾಗೆ ಇವತ್ತು ಶುಕ್ರವಾರ ಆಗಿರೋದ್ರಿಂದ ಪೂಜೆನೂ ಸಹ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನನೂ ಸಹ ಮಾಡ್ಕೊಬಂದು ದೇವ್ರ ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆನೂ ಸಹ ಮಾಡೋಣ ಅಂತೇಳಿ ನಾನಿಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ. ಪ್ರತಿ ಶುಕ್ರವಾರನೂ ಸಹ ಈ ರೀತಿಯಾಗಿ ನಾವು ಮನೆಯಲ್ಲಿ ಉಪ್ಪಿನ ದೀಪನ ಕಚ್ಚಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಮನೆಯಲ್ಲಿ ಪಾಸಿಟಿವ್ ವೈಬ್ಸು ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಸಹ ಪ್ರತಿ ಶುಕ್ರವಾರನೂ ಈ ರೀತಿಯಾಗಿ ಪೂಜೆನ ಮಾಡಿಕೊಂಡು ಮನೆಯಲ್ಲಿ ಉಪ್ಪಿನ ದೀಪನ ಕಚ್ತಾ ಬರ್ತೀನಿ. ತುಂಬಾ ಅನುಕೂಲ ಅಂತ ಅನಿಸುತ್ತೆ. ಮನೆಯಲ್ಲಿ ಪೂಜೆನೆಲ್ಲ ಮಾಡಿ ಮುಗಿಸಿದ್ಮೇಲೆ ನಾನು ಏನು ತಿಂಡಿಗೆ ಅಂತೇಳಿ ಆಲೂಗೆಡ್ಡೆನ ಹೆಚ್ಚಿಟ್ಕೊಂಡಿದ್ದೆ, ಅದು ಸಹ ನೀಟಾಗಿ ಡ್ರೈ ಆಗಿತ್ತು. ಹಾಗೆ ಒಂದು ಪ್ಯಾನಲ್ಲಿ ಎಣ್ಣೆನ ಕಾಯಕ್ಕಿಟ್ಬಿಟ್ಟು ಎಣ್ಣೆ ಕಾದ ಮೇಲೆ ನಾನು ಹೆಚ್ಚಿಟ್ಕೊಂಡಿರುವಂತಹ ಆಲೂಗೆಡ್ಡೆನ ಫ್ರೈ ಮಾಡೋಣ ಅಂತೇಳಿ ಸ್ವಲ್ಪ ಸ್ವಲ್ಪನೇ ಹಾಕಿ ಫ್ರೈನ ಮಾಡ್ಕೋತಾ ಇದ್ದೀನಿ. ಆಲೂಗೆಡ್ಡೆ ನಾವು ಹೆಚ್ಚಿ ಒಂದು 10 ನಿಮಿಷ ಡ್ರೈ ಮಾಡಿರೋದ್ರಿಂದ ಅದು ನೀರಿನ ಅಂಶ ಸ್ವಲ್ಪ ಇರುತ್ತೆ. ಹಾಗಾಗಿ ನಾವು ಎಣ್ಣೆಯಲ್ಲಿ ಕರಿಬೇಕಾದ್ರೆ ಸ್ವಲ್ಪ ಹೊತ್ತು ಮೀಡಿಯಮ್ ಫ್ಲೇಮ್ನ ಮಾಡಿಕೊಂಡು ಎರಡೂ ಸೈಡು ನೀಟಾಗಿ ಬೇಯೋ ರೀತಿಲಿ ನಾವು ತಿರುಗಿಸಿ ಬೇಯಿಸ್ಕೋತಾ ಇರಬೇಕು. ಅದು ಕಲರ್ ಚೇಂಜ್ ಆಗ್ತಿದ್ದಂಗೆ ಗೊತ್ತಾಗುತ್ತೆ. ನಾವು ತೆಳುವಾಗಿ ಹೆಚ್ಚಿಟ್ಕೊಂಡಿರುವಂತಹ ಆಲೂಗೆಡ್ಡೆ ಬೇಗನೆ ಬೇಯುತ್ತೆ. ಹಾಗೆ ಫ್ರೆಂಚ್ ಫ್ರೈಸ್ ರೀತಿಯಾಗಿ ಹೆಚ್ಚಿಟ್ಕೊಂಡಿರುವಂತಹ ಆಲೂಗೆಡ್ಡೆ ಸ್ವಲ್ಪ ನಿಧಾನ ಆಗುತ್ತೆ ಬೇಯೋದು. ಹಾಗಾಗಿ ನಾವು ಬೆಂದಿದೆಯಾ ಇಲ್ವಾ ಅಂತ ಒಂದು ಸಲ ತೆಗೆದು ನೋಡಿ ನಾವು ನೀಟಾಗಿ ಅದನ್ನು ಫ್ರೈ ಮಾಡ್ಕೋಬೇಕು. ಹಾಗೆ ಒಂದು ಸಲ ನಾವು ಅದನ್ನು ತೆಗೆದುಬಿಟ್ಟು ಮತ್ತೆ ನೆಕ್ಸ್ಟ್ ಟೈಮ್ ಎರಡು ಸಲ ಹಾಕಿ ಫ್ರೈ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಹಾಗೆ ನಾನು ತಿಂಡಿನೆಲ್ಲ ರೆಡಿ ಮಾಡಿಕೊಂಡು ಇವತ್ತು ನಾಟಕ ಇರೋದ್ರಿಂದ ಅಡುಗೆ ಎಲ್ಲ ಬೇಗನೆ ಮಾಡಿ ಊಟನೂ ಸಹ ಮಾಡಿ ಮುಗಿಸಿದ ಮೇಲೆ ಮಕ್ಕಳು ಸ್ವಲ್ಪ ಹೊತ್ತು ಆಟಾಡ್ತಿದ್ರು. ನಾವೇನು ಆ ಹುಣ್ಣಿಮೆ ಪೂಜೆ ದಿನ ಗಂಗೆನ ತಗೊಬಂದು ದೇವಸ್ಥಾನದಲ್ಲಿ ತಗೊಂಡೋಗ್ತಿದ್ರು. ಹಾಗೆ ಗಂಗೆ ಹೊತ್ತಿದ್ದವ್ರಿಗೆಲ್ಲ ಯಾವ ರೀತಿಯಾಗಿ ದೇವರು ಬಂದಿತ್ತು ಅಂತೇಳಿ ಮಕ್ಕಳಿಬ್ಬರು ಸಹ ಮನೆಯಲ್ಲಿ ತೋರಿಸ್ತಾ ಇದ್ರು.
ಮಕ್ಕಳಿರೋ ಮನೆ ಅಂತಂದ್ರೆ ಎಷ್ಟು ಚಂದ ಅಲ್ವಾ? ನಮ್ಗೆ ಏನೇ ಬೇಜಾರಿದ್ರೂ ಸಹ ಅವರು ಆಟ ಆಡೋದನ್ನು ನೋಡ್ತಾ ಇದ್ದರೆ ನಮಗೆಲ್ಲ ಬೇಜಾರೆಲ್ಲ ಕಳೆದೋಗುತ್ತೆ. ಹಾಗೆ ನಮ್ಮ ಪಾಪು ಮತ್ತು ತಂಗಿ ಇಬ್ಬರೂ ಸಹ ಅವರಿಬ್ಬರು ಯಾವ ರೀತಿಯಾಗಿ ಗಂಗೆ ಬಂದಿತ್ತು, ಯಾವ ರೀತಿಯಾಗಿ ದೇವರೆಲ್ಲ ಕುಣಿತಿದ್ವು ಅಂತೇಳಿ ನೋಡ್ಕೊಂಡಿದ್ರಲ್ಲ, ಅದನ್ನೆಲ್ಲ ಮನೆಯಲ್ಲಿ ತೋರಿಸ್ತಾ ಇದ್ರು. ನಾನು, ಅಪ್ಪ, ಅಮ್ಮ ಮೂರು ಜನ ಸಹ ಕೂತ್ಕೊಂಡು ಅವರಿಬ್ಬರು ಆಟ ಆಡೋದನ್ನು ನೋಡ್ತಾ ಇದ್ವು. ಮಕ್ಕಳು ನಾವು ಅದಕ್ಕೇ ಹೇಳೋದು, ನಾವು ಏನೇ ಒಂದು ಕೆಲಸ ಮಾಡಿದ್ರು ಮಕ್ಳೆದುರುಗಡೆ ಮಾತಾಡಿದ್ರು ಸಹ ಅವರು ಅದನ್ನು ಕಲ್ಕೋತಾರೆ. ಹಾಗಾಗಿ ನಾವು ಮಕ್ಳೆದುರುಗಡೆ ಏನೇ ಮಾಡಿದ್ರು ಸಹ ನೋಡಿಕೊಂಡು ನೀಟಾಗಿ ಮಾಡ್ಕೋಬೇಕು. ಹಾಗೆ ಮಕ್ಕಳನ್ನೆಲ್ಲ ಆಟ ಆಡಿಸ್ಕೊಂಡು ನಾಟಕನೂ ಸಹ ಸ್ಟಾರ್ಟ್ ಆಯಿತು. ನಾವು ಸಹ ನಾಟಕ ನೋಡೋಣ ಅಂತೇಳಿ ಬಂದ್ವು. ನಾಟಕ ಸ್ಟಾರ್ಟ್ ಆಗ್ತಿದ್ದಂಗೆ ಪಟಾಕಿನೂ ಸಹ ಕಚ್ಚಿದ್ರು.
ಆರ್ಯಾನ ಬಂದನು ತರಬೇದ ಕಾರ್ಯಗಳ ಅರಬೇಡೆ ಆರ್ಯಾನ ನೋಡಿ ಬಂದಿದೆ. ಓಡಿ ಬಂದಿದೆ ಅಂಗ ತುಂಬಿ ನಿಂತಿದೆ. ಓಡಿ ಬಂದಿದೆ ಅಂಗ ತುಂಬಿ ನಿಂತಿದೆ. ವನ ಅಂಗ ತುಂಬಿ ನಿಂತಿದೆ. ವನ.
ನಾವು ಮುಂದೆ ಹೋಗಿ ನಮ್ಮ ಮುಂದಿನ ಪಾತ್ರಗಳನ್ನು ಸಿದ್ಧಪಡಿಸೋಣ ನಡೆಯತ್ತೆ.
ಹಾಗೆ ಆಗಲಿ ಅರಿವೆ. ಅತಿಭಕ್ತೇ ರಕ್ತಂ ಕೊಡಲ್ಪತಿ ಕೊಡಬೊಮ್ಮವ. ಬಿಡೇ ನೀನ ಕೊಡವನ, ಬಿಡೇ ನೀನ ಕೊಡವನ, ಅಭಯನೇನ.
ಎಂತ ತೋರಿಪದೋ ಈ ದೇವಲೋಕದ ರಾಜವೈಭವ, ಎಂತ ತೋರಿಪದೋ.
ನಮ್ಮನೆ ಬಜಾರ್ ಏನಾಯ್ತು?
ಏನು ಕೊಡ ಏನು ಕೊಡವ, ಹುಬ್ಬಳ್ಳಿ ಮಾಟ ಎಂತ ಚಂದುಳ್ಳ ಕೊಡವ, ಹುಬ್ಬಳ್ಳಿ ಮಾಟ ಎಂತ ಚಂದುಳ್ಳ ಕೊಡವ. ದಿಕ್ಕಿಲ್ಲ ಬೆಳಗಿಲ್ಲ ಕಳ ಕಳ ಹೊಳಿತದ, ಕಂಚಲ್ಲ ತಾಮ್ರಲ್ಲ ಮಿರಿ ಮಿರಿ ಮಿಂಚದ. ದಿಕ್ಕಿಲ್ಲ ಬೆಳಗಿಲ್ಲ ಕಳ ಕಳ ಹೊಳಿತದ, ಕಂಚಲ್ಲ ತಾಮ್ರಲ್ಲ ಮಿರಿ ಮಿರಿ ಮಿಂಚದ. ಏನು ಕೊಡ ಏನು ಕೊಡವ, ಹುಬ್ಬಳ್ಳಿ ಮಾಟ ಎಂತ ಚಂದುಳ್ಳ ಕೊಡವ, ಹುಬ್ಬಳ್ಳಿ ಮಾಟ ಎಂತ ಚಂದುಳ್ಳ ಕೊಡವ.
ನಿನ್ನ ಕೊರಿಗೈದನೇನು ದೇವಿ, ಎಲ್ಲಿ ಹೋದೆಯ? ಕಳಕೊಂಡೆ ಶನಿದೇವ. ದೇಶವ ತಿರುಗಿದೆ, ಕಾಡನು ತಿರುಗಿದೆ, ದೇಶವ ತಿರುಗಿದೆ, ಕಾಡನು ತಿರುಗಿದೆ, ರಾಜ್ಯವ ಬಿಟ್ಟು ಪರದೇಶಿ ನಾನಾದೆ. ಸತಿಯನ್ನು ಕಳಕೊಂಡು ಪಾಪಿಯು ನಾನಾದೆ. ಶನಿದೇವ, ಶನಿದೇವ.
ತಂತ್ರ ಇರಲಿ. ಇವರನ್ನು ಈ ಕೋಣೆಯಲ್ಲಿ ಇರುವಂತೆ ಮಾಡಿ ಬೀಗ ಹಾಕಿ ಹಡಗನ್ನು ನಡು ಸಮುದ್ರದಲ್ಲಿ ನಿಲ್ಲುವಂತೆ ಮಾಡುತ್ತೇನೆ. ಕೆಲವು ಪದಾರ್ಥ ಸೈರಿಸು, ಸೈರಿಸು. ನೀಚ ಶನಿಯ ಜಯಿಸಿದೆ. ಅಧಮನೇ ಮತಾಂಧನೇ ಕಠೋರ ಕೋಲ ಯೋಗಿಯೇ, ಕಠೋರ ಕೋಲ ಏಣಿಯೇ.
ಒಳ್ಳೆ ಗಂಡು ಸಿಕ್ಕಿಲ್ಲ ಏನು ಕಾಣೆ, ಬಾಳಲಿನ ಜನರು ತುಂಬಿಲ್ಲ ಏನು ಕಾಣೆ. ರಾಜ ನನ್ನ ತೇರು ರಾಜ, ಆಡಿ ಪಾಡಿ ಕೂಡಿ ನಲಿವ ಬಾರೋ ರಾಜ. ಪಾಡಿ ಪಾಡಿ ಕೂಡಿ ನಲಿವ ಬಾರೋ ರಾಜ. ನೀನೆ ರಾಜ, ನಾನೇ ರಾಣಿ, ಈ ಕಾಡಿನೊಳಗೆ.